ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಕಾಡೇನಹಳ್ಳಿ ನಾಗರಾಜ್ ಅವರೇ, ಹಿರಿಯರಾಗಿರ್ತಕ್ಕಂತಹ BV Nagireddy ಅವರೇ, ರೋಟರಿ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀನಿವಾಸ ರೆಡ್ಡಿ ಅವರೇ, ಹಾಗೂ ವೇದಿಕೆ ಮೇಲೆ ಇಲ್ಲಿರ್ತಕ್ಕಂಥ ಎಲ್ಲ ಮಿತ್ರರೇ, ಸ್ನೇಹಿತರೇ ಹಾಗೂ ಮಾಧ್ಯಮ ಮಿತ್ರರೇ, ನಮ್ಮದು ಆಂಧ್ರ ಗಡಿ ಬಾರ್ಡರ್ಗೆ ಹೊಂದ್ಕೊಂಡಿರ್ತಕ್ಕಂಥದ್ದು. 1 ಕಿಲೋಮೀಟರ್ ನಮ್ಗೆ ಆಂಧ್ರ ಇದೆ. ಇಲ್ಲಿ ಸರ್ಕಾರದಿಂದ ಸವಲತ್ತುಗಳು ಕಮ್ಮಿ ಬರ್ತಾ ಇದ್ದಾಗ ನಾವಿಲ್ಲಿಂದ ಮುಳುಬಾಗ್ಲು ಮತ್ತು ಬೈರ್ಕೂರ್ಗೆ ಹೋಗ್ಬೇಕಾಗಿತ್ತು. ಆ ಒಂದು ದಶೆಯಲ್ಲಿ ನಮ್ಮ ತಂದೆಯವರು ಇಲ್ಲಿ ಒಂದು ಶಾಲೆ ಆರಂಭ ಮಾಡಬೇಕು ಅಂತ ಈ ಜಾಗವನ್ನು ಸಹ ನಮ್ಮೂರಿನ ಬ್ರಾಹ್ಮಣರು ದಾನಿಯಾಗಿ ಫ್ರೀಯಾಗಿ ಕೊಟ್ಟಿರ್ತಕ್ಕಂಥ ಜಾಗ. ಈ ಶಾಲೆಯನ್ನ ನಡೆಸೋಕ್ಕೆ ನಮ್ಗೆ ಆ ಕಾಲಿನಲ್ಲೇ ಲಂಕೇಶ್ ಪತ್ರಿಕೆ ಮತ್ತು ಬೇರೆ ಪತ್ರಿಕೆಗಳಲ್ಲಿ ನಮ್ಮ ಹಿರಿಯರಾಗಿರ್ತಕ್ಕಂಥ ಎಲ್ಲ ಊರಿನವರು ಮೀನನ್ನು ಮಾರಿ ಈ ಶಾಲೆಯನ್ನ ಕಟ್ಟಿರ್ತಕ್ಕಂಥದ್ದು. ಈ ಕೆರೆಗಳಿಗೆ ಮೀನು ಬಿಟ್ಟು ಆ ಮೀನನ್ನ ಬೇರೆಯವರಿಗೆ ಮಾರಿ ಅದರಲ್ಲಿ ಬಂದಿರತಕ್ಕಂಥ ಹಣವನ್ನ ಈ ಶಾಲೆ ಕಟ್ಟಿರ್ತಕ್ಕಂಥದ್ದು. ಇದರ ಸಲುವಾಗಿ ನನಗೆ ರೋಟರಿ ಕ್ಲಬ್ನವರು ನಮ್ಮ ರಾಜಣ್ಣ ಅವರು ಸದಸ್ಯರಾಗಿದ್ರು, ಅವರು ಅಧ್ಯಕ್ಷರಾಗಿದ್ರು. ನನಗೊಂದು 10 ವರ್ಷದ ಹಿಂದೆನೆ 1.5 ಲಕ್ಷ ರೂಪಾಯಿಯಲ್ಲಿ ಇಲ್ಲಿ ಮಹಿಳೆಗೂ ಮತ್ತು ವಿದ್ಯಾರ್ಥಿಗಳಿಗೆ ಒಂದು ಶೌಚಾಲಯವನ್ನು ಕೊಟ್ಕೊಟ್ರು. ಅದಾದ ಮೇಲೆ ನಮ್ಮ ಸ್ಕೂಲನ್ನು ಗುರುತಿಸಿ ರೋಟರಿ ಸಂಸ್ಥೆಯವರು ನನಗೊಂದು ಡೆಸ್ಕ್ಗಳು ಕೊಟ್ಟಿದ್ದಾರೆ. ಆದ್ರೆ ಇವತ್ತು ನಮ್ಮ ಶಾಲೆಯಲ್ಲಿ ಓದಿರೋದು ಪ್ರಭಾಕರ್ ಅಂತ ನನ್ಗೆ ಗೊತ್ತಿರಲಿಲ್ಲ, ನನ್ಗೆ ಇವತ್ತೇ ಗೊತ್ತಾಗ್ತಾ ಇರೋದು. ಆದ್ರೆ ನಮ್ಮ ತಂದೆಯವರ ಅಧ್ಯಕ್ಷರಾಗಿ ಇದ್ದಾಗ ಅವ್ರೇನಾದ್ರು ವಿದ್ಯಾರ್ಥಿ ಆಗಿದ್ರೇನೋ, ಆದ್ರೆ ಅವರು ನಮ್ಮ ಶಾಲೆಯಲ್ಲಿ ನಾನು ಓದಿದ್ದೇನೆ ಅಂತೇಳಿ ಗುರುತಿಸಿಕೊಂಡು ಇಷ್ಟು ಜನರನ್ನ ಸೇರಿಸಿ ರೋಟರಿ ಕ್ಲಬ್ನವರನ್ನು ಕರೆಸಿ ಎಲ್ಲ ಎರಡೂ ಶಾಲೆಯ ಹೆಣ್ಣು ಮಕ್ಕಳಿಗೆ ಈ ಸೈಕಲ್ ಕೊಡ್ತಕ್ಕಂಥದಕ್ಕೆ ಅವರ ಒಂದು ಪ್ರೋತ್ಸಾಹಕ್ಕೆ ನನ್ನ ಸಂಪೂರ್ಣವಾದಂತಹ ಕೃತಜ್ಞತೆಗಳನ್ನು ತಿಳಿಸ್ತೇನೆ. ಹಾಗೆ ನಮ್ಮ ಪಕ್ಕದ ಹಳ್ಳಿಯಲ್ಲಿ ಇರ್ತಕ್ಕಂಥ ಕಾರ್ಯಾಲಯ ನಾಗರಾಜ್ ಅವರು ಇದರ ಮೂರರಷ್ಟು ಬೃಹತ್ ಸಮಸ್ಯೆ ಆದಂತ ಒಂದು ಅಮರಜ್ಯೋತಿ ಅಂತ ಒಂದು ಶಾಲೆ ನಡೀತಾರೆ. ಅವರು ಒಂದು ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಇದಕ್ಕೆ ಅವ್ರಿಗೂ ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಮತ್ತೆ ನಮ್ಮ ರೋಟರಿ ಕ್ಲಬ್ನವರು ನಮ್ಮ ಈ ಗಡಿ ಬಾರ್ಡರ್ ಇರ್ತಕ್ಕಂಥ ಹೆಬ್ಬಣಿಯನ್ನ ಗುರುತಿಸಿ ಈ ಶಾಲೆಗೆ ಆದಷ್ಟು ಸಹಾಯ ಮಾಡಿದ್ದಾರೆ. ಇನ್ನೇನು ಅವ್ರು ಜಾಸ್ತಿನೇ ಮಾಡಿದ್ದಾರೆ. ಅಂದ್ರೆ ನಮ್ಮ ಮುಖ್ಯೋಪಾಧ್ಯಾಯರು ಹೇಳ್ತಾ ಇದ್ರು, ಏನೋ ಒಂದು ನೀರಿನ ವಾಟರ್ ಫಿಲ್ಟರ್ ಬೇಕು ಅಂತ ಕೇಳ್ತಾ ಇದ್ರು. ಸಾಧ್ಯವಾದರೆ ಅದನ್ನೊಂದ ಸಹಾಯ ಮಾಡಬೇಕು ಅಂತ ನಿಮ್ಮಲ್ಲಿ ಒಂದು ಮನವಿ ಮಾಡ್ತೀನಿ. ಅದರ ಈ ವಿದ್ಯಾರ್ಥಿಗಳನ್ನ ಗುರುತಿಸಿ ಈ ಭಾಗದಲ್ಲಿ ಸರ್ಕಾರದಲ್ಲಿ ಮೊದಲು ಕೊಡ್ತಾ ಇತ್ತು. ಬಿಜೆಪಿ ಸರ್ಕಾರ ಬಂದ ಮೇಲೆ ಈ ಸೈಕಲ್ ವಿತರಣೆಯನ್ನ ನಿಲ್ಲಿಸ್ಬಿಟ್ರು.
ಅವ್ರು ಕೊಡ್ತಾ ಇದ್ರು.
ಅವರೇ ಕೊಡ್ತಾ ಇದ್ದಿದ್ದು. ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ನಿಲ್ಲಿಸಿದ್ದಾರೆ. ಆಯ್ತು ಆಯ್ತು.
ನಿಲ್ಸಿದ್ದಾರೆ. ಈ ಒಂದು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತ ಎಲ್ಲ ಗಣ್ಯಾಧಿ ಗಣ್ಯಗಳಿಗೆ ಹಾಗೂ ನಾನು ಒಬ್ಬೊಬ್ರು ಹೆಸರಿಟ್ಟು ಹೇಳಕ್ಕಾಗ್ತಾ ಎಲ್ಲರನ್ನು ಪ್ರೀತಿ ವಿಶ್ವಾಸದಿಂದ ನಮ್ಮ ಶಾಲೆಯವರು ತಗೊಂಡು ಎಲ್ಲರನ್ನು ಕರೆಸಿ ಎಲ್ಲರನ್ನು ಒಂದು ಸುಚಿತವಾದಂತ ಒಂದು ಪ್ರೋಗ್ರಾಮ್ ಮಾಡಿದ್ದಾರೆ. ನಮ್ಮ ಈ ಸ್ಕೂಲಿನ ಸಮಸ್ಯೆಯಿಂದ ರೋಟರಿ ಕ್ಲಬ್ನವ್ರಿಗೆ ಒಂದು ಸನ್ಮಾನ ಮಾಡಬೇಕು ಅಂತಿದ್ದಾರೆ. ಅವ್ರಿಗೊಂದು ಇದನ್ನು ಹೇಳ್ಬಿಟ್ಟು ಎಲ್ಲ ಯಾವ ನಮ್ಮ ಸ್ಕೂಲಿಂದ ಅವ್ರು ಇಷ್ಟು ಕೊಡುಗೆ ಕೊಟ್ಟಿದ್ದಾರೆ ಅಂತ ನಾಗರಾಜ್ ಅವರು ಮಾತಾಡಿದ ಮೇಲೆ ಆ ಕಾರ್ಯಕ್ರಮನ ಇಟ್ಕೊಳ್ಳಿ, ಅದನ್ನು ಮುಗಿಸಿ ಸೈಕಲ್ ವಿತರಣೆ ಕೊಡೋಣ. ದಯವಿಟ್ಟು ತಾವೆಲ್ಲರೂ ಆಗಮಿಸಿರ್ತಕ್ಕಂಥವ್ರಿಗೆ ನನ್ನ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.